ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಅಷ್ಟಮ ಸ್ಕಂದದಲ್ಲಿ ದೇವಾಸುರ ಸಂಗ್ರಾಮದ ಪರಿಸಮಾಪ್ತಿ ಎಂಬ 11ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಅಥೋಸುರ ಪ್ರತ್ಯುಪಲಬ್ಧ ಚೇತಸಃ ಪರಸ್ಯ ಪುಂಸ ಪರಯಾನುಕಂಪಯ ಜಗ್ನಿರ್ಭೃಶಂ ಶಕ್ರ ಸಮೀರಣಾದಯ ಸ್ಥಾಂ ಸ್ಥಾಂ ರಣೆ ಯೈರಭಿಸಂಹತಾ ಪುರಾ. ಪರೀಕ್ಷಿತನೇ, ಪರಮಪುರುಷನಾದ ಶ್ರೀ ಭಗವಂತನ ನಿರತಿಶಯವಾದ ಕೃಪೆಯಿಂದಾಗಿ ದೇವತೆಗಳ ಭಯವು ದೂರವಾಗಿ ಅವರಲ್ಲಿ ನವಚೇತನ ಉಂಟಾಯಿತು. ಈ ಹಿಂದೆ ಇಂದ್ರ ವಾಯುಗಳೇ ಮೊದಲಾದ ದೇವತೆಗಳು ಯಾವ ಯಾವ ದೈತ್ಯರನ್ನು ಎದುರಿಸಿ ದ್ವಂದ್ವ ಯುದ್ಧ ಮಾಡುತ್ತಿದ್ದರೋ ಪುನಃ ಅದೇ ದೈತ್ಯರನ್ನು ಎದುರಿಸಿ ಶೌರ್ಯದಿಂದ ಯುದ್ಧ ಮಾಡಲು ಪ್ರಾರಂಭಿಸಿ ಅವರನ್ನು ಬಹಳವಾಗಿ ಪೀಡಿಸತೊಡಗಿದರು. ಮಹಾಮಹಿಮನಾದ ಇಂದ್ರನು ಅತ್ಯಂತ ಕ್ರುದ್ಧನಾಗಿ ಬಲಿಯನ್ನು ಸಂಹರಿಸಬೇಕೆಂಬ ಆಶಯದಿಂದ ವಜ್ರಾಯುಧವನ್ನೆತ್ತಿದನು. ಒಡನೆಯೇ ಸಮಸ್ತ ಪ್ರಜೆಗಳು ಅಯ್ಯೋ ಅಯ್ಯೋ ಎಂದು ಕೂಗಿಕೊಂಡರು. ಬಲಿಚಕ್ರವರ್ತಿಯು ಅಸ್ತ್ರಶಸ್ತ್ರಗಳಿಂದ ಸಜ್ಜಾಗಿ ನಿರ್ಭಯವಾಗಿ ಪರಮೋತ್ಸಾಹದಿಂದ ಯುದ್ಧಭೂಮಿಯಲ್ಲಿ ಸಂಚರಿಸುತ್ತಿದ್ದನು. ತನ್ನ ಎದುರಿಗೆ ಬಂದ ಅವನನ್ನು ತಿರಸ್ಕಾರ ಭಾವದಿಂದ ಕಾಣುತ್ತಾ ವಜ್ರಪಾಣಿಯಾದ ಇಂದ್ರನು ಬಲಿಗೆ ಹೇಳಿದನು, ಮೂರ್ಖ, ನಟನಂತೆ ಮಾಯೆಗೆ ಈಶರಾದ ನಮ್ಮನ್ನೇ ಮಾಯೆಯಿಂದ ಜಯಿಸಲು ಆಶಿಸುವೆಯ? ನಟನೊಬ್ಬನು ಅಂದರೆ ಯಕ್ಷಿಣಿ ಮಾಡುವವನು ಕುತೂಹಲದಿಂದ ಆಟವನ್ನು ನೋಡಲು ಬಂದ ಮಕ್ಕಳನ್ನು ಪರಿಹಾಸದ ಮಾತುಗಳಿಂದ ಗೆದ್ದು ಅವರ ಕಣ್ಣುಗಳನ್ನು ಕಟ್ಟಿ ಅವರಲ್ಲಿರುವ ಹಣವನ್ನು ಅಪಹರಿಸುತ್ತಾನೆ. ಹಾಗೆಯೇ ನಮ್ಮ ವಿಷಯದಲ್ಲಿಯೂ ಸಾಧ್ಯವಾಗಬಹುದೆಂದು ನೀನು ಭಾವಿಸಿರಬಹುದು. ಇದು ನಿನ್ನ ಮೂರ್ಖತನವೇ ಸರಿ. ಯಾವ ಮೂರ್ಖರು ಮಾಯೆಯನ್ನೇ ಆಶ್ರಯಿಸಿ ಅಧೋಲೋಕಗಳಿಂದ ಸ್ವರ್ಗಲೋಕಕ್ಕೆ ಬಂದು ಅಲ್ಲಿ ತಮ್ಮ ಅಧಿಕಾರವನ್ನು ಚಲಾಯಿಸಲು ಇಚ್ಛಿಸುವರು ಮತ್ತು ಅದೇ ಮಾಯೆಯಿಂದಲೇ ಇನ್ನೂ ಮೇಲಿನ ಲೋಕಗಳಿಗೆ ಹೋಗಲು ಪ್ರಯತ್ನಿಸುವರು, ಅಂತಹ ದಸ್ಯುಗಳೆಲ್ಲರನ್ನು ನಾನು ಈಗಲೇ ಸಂಹಾರ ಮಾಡುತ್ತೇನೆ. ಅವರು ಈಗಿರುವ ಸ್ಥಾನಗಳಿಗಿಂತಲೂ ಕೆಳಗಿನ ಸ್ಥಾನಗಳಿಗೆ ಹೋಗುವಂತೆ ಮಾಡುತ್ತೇನೆ. ಮಂದಮತಿಯೇ, ನಾನು ಈಗಾಗಲೇ 100 ಗಿಣ್ಣುಗಳಿಂದ ಕೂಡಿರುವ ಈ ನನ್ನ ಅಜೇಯವಾದ ವಜ್ರಾಯುಧದಿಂದ ದುಷ್ಟವಾದ ಮಾಯೆಯಿಂದ ಕೂಡಿರುವ ನಿನ್ನ ತಲೆಯನ್ನು ಕತ್ತರಿಸಿ ಹಾಕುತ್ತೇನೆ. ನೀನು ನಿನ್ನ ಜ್ಞಾತಿಗಳೊಡನೆ ಸೇರಿಕೊಂಡು ಇದಕ್ಕೆ ಪ್ರತಿಯಾಗಿ ಏನು ಮಾಡಲು ಸಾಧ್ಯವಿರುವುದೋ ಅದನ್ನು ಮಾಡು. ಇಂತಹ ಗರ್ಜನೆಯನ್ನು ಕೇಳಿ ಬಲಿಚಕ್ರವರ್ತಿಯು ಶಾಂತನಾಗಿಯೇ ಉತ್ತರಿಸಿದನು. ಸಂಗ್ರಾಮೇ ವರ್ತಮಾನಾನಾಂ ಕಾಲಚೋದಿತ ಕರ್ಮಣಾಂ ಕೀರ್ತಿರ್ಜಯೋ ಜಯ ಜಯೋ ಮೃತ್ಯು ಸರ್ವೇಷಾಂ ಸುರನುಕ್ರಮ. ಮಹೇಂದ್ರ, ಯಾರು ಕಾಲಶಕ್ತಿಯ ಪ್ರೇರಣೆಯಿಂದ ತಮ್ಮ ಕರ್ಮಕ್ಕೆ ಅನುಸಾರವಾಗಿ ಯುದ್ಧ ಮಾಡುವರೋ ಅವರಿಗೆ ಜಯ ಅಥವಾ ಅಪಜಯ, ಯಶಸ್ಸು ಅಥವಾ ಅಪಯಶಸ್ಸು, ಮೃತ್ಯು ಇವುಗಳು ಅನುಕ್ರಮವಾಗಿ ಆಗುತ್ತಲೇ ಇರುತ್ತವೆ. ತದಿದಂ ಕಾಲರಶನಂ ಜನಾ ಪಶ್ಯಂತೆ ಸೂರಯಃ ನ ಹೃಷ್ಯಂತಿ ನ ಶೋಚಂತಿ ತತ್ರ ಯೂಯಮ ಪಂಡಿತಾಹ. ಆದುದರಿಂದ ಪಂಡಿತರಾದವರು ಕೀರ್ತಿ, ಜಯ, ಅಪಜಯ ಇವೇ ಮುಂತಾದವನ್ನು ಪಡೆದುಕೊಂಡ ಜನರನ್ನು ಕಾಲಪಾಶಕ್ಕೆ ಕಟ್ಟುಬಿದ್ದವರೆಂದು ಭಾವಿಸಿ ಜಯಗಳಿಸಿದರೆ ಸಂತೋಷಿಸುವುದೂ ಇಲ್ಲ, ಪರಾಜಯವಾದರೆ ಸಂಕಟ ಪಡುವುದೂ ಇಲ್ಲ. ಆ ವಿಷಯದಲ್ಲಿ ನೀವು ತಿಳುವಳಿಕೆ ಇಲ್ಲದವರು. ನವಯಂ ನವಯಂ ಮನ್ಯಮಾನಾನಾಮಾತ್ಮಾನಂ ತತ್ರ ಸಾಧನಂ ಗಿರೋವ ಸಾಧು ಶೋಚ್ಯಾನಾಂ ಗೃಹ್ಣಿಮೋ ಮರ್ಮತಾಡನಾಹ. ಕೀರ್ತಿಗಳಿಸುವುದರಲ್ಲಿ ಜಯಗಳಿಸುವುದರಲ್ಲಿ ದೈವದ ಅಸ್ತಿತ್ವವೇನೂ ಇಲ್ಲ, ಕೇವಲ ಶಾರೀರಿಕ ಶೌರ್ಯದಿಂದ ಸಾಧ್ಯವಾಗತಕ್ಕದು ಎಂದು ಭಾವಿಸಿರುವ ನಿನ್ನ ಮಾತನ್ನು ಸಾಧುಗಳು ಶೋಚನೀಯವಾದ ಮಾತುಗಳೆಂದು ಭಾವಿಸುತ್ತಾರೆ. ಆದುದರಿಂದ ನಿನ್ನ ಮರ್ಮ ಭೇದಿಗಳಾದ ಮಾತನ್ನು ಅವು ನಾವು ಲೆಕ್ಕಕ್ಕೆ ತೆಗೆದುಕೊಳ್ಳುವುದಿಲ್ಲ. ವೀರರಿಗೆ ಮರ್ಯಾದೆಯನ್ನು ಕೊಡುವ ಶೂರನಾದ ಬಲಿಚಕ್ರವರ್ತಿಯು ಹೀಗೆ ಪ್ರಭುವಾದ ಇಂದ್ರನನ್ನು ನಿಂದಿಸಿ ತಿರಸ್ಕಾರದ ಮಾತುಗಳಿಂದ ಪ್ರಹರಿಸಲ್ಪಟ್ಟಿದ್ದ ಇಂದ್ರನನ್ನು ಪುನಃ ಕಿವಿಯವರೆಗೂ ಸೆಳೆಯಲ್ಪಟ್ಟ ತೀಕ್ಷ್ಣವಾದ ಬಾಣಗಳಿಂದ ಪ್ರಹರಿಸಿದನು. ಹೀಗೆ ಸತ್ಯವಾದಿಯಾದ ಮತ್ತು ವೀರನಾದ ಬಲಿಯಿಂದ ತಿರಸ್ಕರಿಸಲ್ಪಟ್ಟ ದೇವೇಂದ್ರನು ಅಂಕುಶದಿಂದ ತಿವಿಯಲ್ಪಟ್ಟ ಆನೆಯಂತೆ ಆ ಬಲಿಯು ಆಡಿದ ಮಾತುಗಳನ್ನು ಸಹಿಸಿಕೊಳ್ಳಲಿಲ್ಲ. ಅರಿಮರ್ದನನಾದ ಇಂದ್ರನು ಬಲಿಯು ಬಿಟ್ಟ ಬಾಣಗಳಿಗೆ ಪ್ರತಿಯಾಗಿ ಅಮೋಘವಾದ ವಜ್ರಾಯುಧವನ್ನೇ ಪ್ರಯೋಗಿಸಿದನು. ವಜ್ರಾಯುಧದ ಪ್ರಹಾರದಿಂದ ರೆಕ್ಕೆಗಳನ್ನು ಕತ್ತರಿಸಿದ ಪರ್ವತದಂತೆ ಬಲಿಚಕ್ರವರ್ತಿಯು ವಿಮಾನದೊಡನೆ ಭೂಮಿಯಲ್ಲಿ ಬಿದ್ದನು. ಬಲಿಯ ಮಿತ್ರನು ಆಪ್ತನೂ ಆದ ಜಂಬಾಸುರನೆಂಬ ರಾಕ್ಷಸನು ತನ್ನ ಮಿತ್ರನಾದ ಬಲಿಯು ಕೆಳಗೆ ಬಿದ್ದುದನ್ನು ನೋಡಿ ಆತನು ಸತ್ತು ಹೋಗಿದ್ದರೂ ಆತನೊಡನೆ ತನಗಿದ್ದ ಮೈತ್ರಿಯನ್ನು ಸ್ಮರಿಸುತ್ತಾ ಇಂದ್ರನೊಡನೆ ಯುದ್ಧ ಮಾಡಲು ಹೋದನು. ಸಿಂಹವಾಹನನಾದ ಮಹಾಬಲನಾದ ಆ ಜಂಬಾಸುರನು ಇಂದ್ರನನ್ನು ಎದುರಿಸಿ ನಿಂತು ಭಯಂಕರವಾದ ಗದೆಯನ್ನೆತ್ತಿ ರಭಸದಿಂದ ಇಂದ್ರನ ಕೊರಳಿನ ಪ್ರದೇಶದಲ್ಲಿ ಪ್ರಹರಿಸಿದನು. ಮತ್ತೊಮ್ಮೆ ಇಂದ್ರನ ವಾಹನವಾದ ಐರಾವತವನ್ನು ಪ್ರಹರಿಸಿದನು. ಐರಾವತವು ಗದಾಪ್ರಹಾರದಿಂದ ಬಹಳವಾಗಿ ವ್ಯಥೆಗೊಂಡು ಮೊಣಕಾಲೂರಿ ನೆಲಕ್ಕೆ ಬಾಗಿ ಬಾಧೆಯಿಂದ ತಡೆಯಲಾರದ ದುಃಖವನ್ನು ಅನುಭವಿಸಿತು. ಇದರಿಂದ ಅದು ಗಾಯಗೊಂಡು ನೆಲಕ್ಕೆ ಬೀಳಲು ಇಂದ್ರನ ಸಾರಥಿಯಾದ ಮಾತಲಿಯು 1000 ಕುದುರೆಗಳನ್ನು ಹೂಡಿದ್ದ ದಿವ್ಯವಾದ ರಥವನ್ನು ರಣರಂಗಕ್ಕೆ ತಂದನು. ರಥವು ಬಂದುದನ್ನು ನೋಡಿ ಇಂದ್ರನು ಐರಾವತದಿಂದಿಳಿದು ರಥದಲ್ಲಿ ಹತ್ತಿಕೊಂಡನು. ದಾನವೇಂದ್ರನಾದ ಜಂಭಾಸುರನು ಮಾತಲಿಯ ಜಾಗರೂಕತೆಯನ್ನು ಶ್ಲಾಘಿಸುತ್ತಾ ಉರಿಯುತ್ತಿದ್ದ ಶೂಲಾಯುಧದಿಂದ ಮಾತಲಿಯನ್ನು ನಗುನಗುತ್ತಲೇ ಪ್ರಹರಿಸಿದನು. ಮಾತಲಿಯು ತನ್ನ ಬಲವನ್ನು ಅವಲಂಬಿಸಿ ಸಹಿಸಿಕೊಳ್ಳಲು ಅಸಾಧ್ಯವಾಗಿದ್ದ ಆ ಶೂಲ ಪ್ರಹಾರದ ಸಂಕಟವನ್ನು ಸಹಿಸಿಕೊಂಡನು. ಇದನ್ನು ನೋಡಿದ ಇಂದ್ರನು ಪರಮ ಕ್ರುದ್ಧನಾಗಿ ವಜ್ರಾಯುಧದಿಂದ ಜಂಭಾಸುರನ ತಲೆಯನ್ನು ಕತ್ತರಿಸಿಬಿಟ್ಟನು. ಜಂಭಾಸುರನು ಹತನಾದುದನ್ನು ಮಹರ್ಷಿಗಳಾದ ನಾರದರಿಂದ ಕೇಳಿ ಅವನ ಬಂಧುಗಳಾದ ನಮುಚಿ, ಬಲ, ಪಾಕ ಇವರೇ ಮುಂತಾದವರು ತ್ವರೆಯಿಂದ ಅಲ್ಲಿಗೆ ಆಗಮಿಸಿದರು. ನಮುಚಿಯೇ ಮೊದಲಾದ ರಾಕ್ಷಸರು ಪೌರುಷದ ಮಾತುಗಳಿಂದ ಇಂದ್ರನ ಮರ್ಮಸ್ಥಳಗಳನ್ನು ಭೇದಿಸುತ್ತಾ ಮೇಘಗಳು ಜಲಧಾರೆಯಿಂದ ಪರ್ವತವನ್ನು ಮುಚ್ಚಿಬಿಡುವಂತೆ ಶರವರ್ಷಗಳಿಂದ ಇಂದ್ರನನ್ನು ಮುಚ್ಚಿಬಿಟ್ಟರು.
ಕೈ ಚಳಕವುಳ್ಳ ಬಲಾಸುರನು ಆ ದೇವಾಸುರ ಮಹಾಸಂಗ್ರಾಮದಲ್ಲಿ ಇಂದ್ರನ ರಥಕ್ಕೆ ಹೂಡಿದ್ದ 1000 ಕುದುರೆಗಳನ್ನು ಅಷ್ಟೇ ಸಂಖ್ಯೆಯ ಬಾಣಗಳಿಂದ ಏಕಕಾಲದಲ್ಲಿ ಪ್ರಹರಿಸಿದನು. ಪಾಕಾಸುರನು ಒಂದೇ ಬಾರಿಗೆ 200 ಬಾಣಗಳನ್ನು ಧನುಸ್ಸಿನಲ್ಲಿ ಸಂಧಾನ ಮಾಡಿ ಪ್ರಯೋಗಿಸಿ ಸಾರಥಿಯಾದ ಮಾತಲಿಯನ್ನು ಅವಯವಗಳಿಂದ ಕೂಡಿದ್ದ ರಥವನ್ನು ಮರ್ದನ ಮಾಡಿದನು. ಶರಸಂಧಾನವೋ ಒಂದೇ ಆಗಿ ಲಕ್ಷ್ಯವೋ ನಾನಾ ಕಡೆಗಳಲ್ಲಿ ಇದ್ದುದು ಪರಮಾದ್ಭುತವಾಗಿ ಕಂಡಿತು. ನಮುಚಿಯು ಸುವರ್ಣಮಯವಾದ ರೆಕ್ಕೆಗಳಿದ್ದ 15 ಬಾಣಗಳಿಂದ ಇಂದ್ರನನ್ನು ಪ್ರಹರಿಸಿ ನೀರಿನಿಂದ ಕೂಡಿದ ಮೇಘವು ಗರ್ಜನೆ ಮಾಡುವಂತೆ ರಣರಂಗದಲ್ಲಿ ಗರ್ಜಿಸಿದನು. ಅಸುರ ನಾಯಕರು ಎಲ್ಲ ಕಡೆಗಳಿಂದಲೂ ಬಾಣಗಳ ಸಮೂಹಗಳಿಂದ ಮಳೆಗಾಲದಲ್ಲಿ ಸೂರ್ಯನನ್ನು ಮೋಡಗಳು ಮುಚ್ಚುವಂತೆ ರಥ ಸಾರಥಿಗಳಿಂದ ಸಹಿತನಾದ ಇಂದ್ರನನ್ನು ಮುಚ್ಚಿಬಿಟ್ಟರು. ಅನುಯಾಯಿಗಳಿಂದ ಕೂಡಿದ ದೇವತೆಗಳು ಸ್ವಲ್ಪ ಕಾಲ ತಮ್ಮ ನಾಯಕನಾದ ಇಂದ್ರನನ್ನು ಕಾಣದ ಅನಾಯಕರಾಗಿ ಶತ್ರು ಸೈನ್ಯಗಳಿಂದ ಜಯಿಸಲ್ಪಟ್ಟವರಾಗಿ ಸಮುದ್ರದ ಮಧ್ಯದಲ್ಲಿ ಒಡೆದು ಹೋದ ನಾವೆಯಲ್ಲಿರುವ ವರ್ತಕರಂತೆ ಬಹಳವಾಗಿ ದುಃಖಪಡುತ್ತಾ ರಕ್ಷಣೆಗಾಗಿ ಕೂಗಿಕೊಳ್ಳುತ್ತಿದ್ದರು. ಅಷ್ಟರಲ್ಲಿಯೇ ರಥಾಶ್ವ ಧ್ವಜಗಳಿಂದ ಕೂಡಿದ ಇಂದ್ರನು ಬಾಣಗಳ ಪಂಜರದಿಂದ ಹೊರಬಂದು ಬೆಳಗಾದ ಕೂಡಲೇ ತನ್ನ ತೇಜಸ್ಸಿನಿಂದ ದಿಕ್ಕುಗಳನ್ನು, ಆಕಾಶವನ್ನು, ಭೂಮಿಯನ್ನು ಪ್ರಕಾಶಗೊಳಿಸುವ ಸೂರ್ಯನಂತೆ ಪ್ರಕಾಶಿಸಿದನು. ಯುದ್ಧದಲ್ಲಿ ಶತ್ರುಗಳಿಂದ ಸತತವಾಗಿ ಪೀಡಿಸಲ್ಪಡುತ್ತಿದ್ದ ತನ್ನ ಸೈನ್ಯವನ್ನು ನೋಡಿ ವಜ್ರಧರನಾದ ಇಂದ್ರನು ಪರಮ ಕ್ರುದ್ಧನಾಗಿ ಶತ್ರುಗಳನ್ನು ನಿರ್ಮೂಲನ ಮಾಡುವ ಸಲುವಾಗಿ ವಜ್ರಾಯುಧವನ್ನು ಮೇಲೆತ್ತಿದನು. ಸಮರವನ್ನು ನೋಡುತ್ತಿದ್ದ ರಾಕ್ಷಸ ನಾಯಕರ ಬಂಧುಗಳಿಗೆ ಭಯವನ್ನುಂಟು ಮಾಡುತ್ತಾ ಇಂದ್ರನು 8 ಮೂಲೆಗಳುಳ್ಳ ಆ ವಜ್ರಾಯುಧದಿಂದಲೇ ಬಲಾಸುರ ಪಾಕಾಸುರರ ತಲೆಗಳನ್ನು ಹಾರಿಸಿಬಿಟ್ಟನು. ಪರೀಕ್ಷಿತನೇ, ಬಲ ಪಾಕರಿಬ್ಬರು ಇಂದ್ರನಿಂದ ಹತರಾದುದನ್ನು ನೋಡಿ ನಮುಚಿ ಎಂಬ ರಾಕ್ಷಸನು ಶೋಕದಿಂದಲೂ ಅಸಹನೆಯಿಂದಲೂ ಮತ್ತು ಕೋಪದಿಂದಲೂ ಕೆಂಪೇರಿ ಅಸುರ ಶತ್ರುವಾದ ಇಂದ್ರನನ್ನು ಸಂಹರಿಸಲು ಬಹಳವಾಗಿ ಪ್ರಯತ್ನಿಸಿದನು. ಕಿರುಗಂಟೆಗಳಿಂದ ಝಣಝಣಿಸುತ್ತಾ ಸುವರ್ಣಭೂಷಿತವಾಗಿದ್ದ ಒಂದು ಶೂಲವನ್ನು ಎತ್ತಿಕೊಂಡು ಅತ್ಯಂತ ಕ್ರುದ್ಧನಾಗಿ ಹತೋಸಿ, ಇದೋ ನೀನು ಸತ್ತೇ ಎಂದು ಗರ್ಜಿಸುತ್ತಾ ಸಿಂಹನಾದ ಮಾಡುತ್ತಾ ದೇವೇಂದ್ರನ ಮೇಲೆ ನಮುಚಿಯು ಆ ಶೂಲವನ್ನು ರಭಸದಿಂದ ಎಸೆದನು. ಹೀಗೆ ನಮುಚಿಯಿಂದ ಬಿಡಲ್ಪಟ್ಟು ಆಕಾಶದಲ್ಲಿ ಅತ್ಯಂತ ವೇಗವಾಗಿ ಬರುತ್ತಿದ್ದ ಆ ಮಹಾಶೂಲಾಯುಧವನ್ನು ಇಂದ್ರನು ತನ್ನ ನಿಶಿತವಾದ ಬಾಣಗಳಿಂದ ಸಾವಿರಾರು ತುಂಡುಗಳಾಗಿ ಕತ್ತರಿಸಿಬಿಟ್ಟನು. ಶೂಲಾಯುಧವು ವ್ಯರ್ಥವಾದ ಮೇಲೂ ಮುನ್ನುಗ್ಗಿ ಬರುತ್ತಿದ್ದ ನಮುಚಿಯನ್ನು ಸಂಹರಿಸಲಿಚ್ಛಿಸಿ ದೇವೇಂದ್ರನು ಅತ್ಯಂತ ಕ್ರುದ್ಧನಾಗಿ ವಜ್ರಾಯುಧವನ್ನು ರಾಕ್ಷಸನ ಕುತ್ತಿಗೆಯ ಮೇಲೆ ಪ್ರಯೋಗಿಸಿದನು. ಆದರೆ ಹಾಗೆ ಇಂದ್ರನು ಅತ್ಯಂತ ವೇಗವಾಗಿ ತನ್ನ ಬಲವನ್ನೆಲ್ಲ ಕೇಂದ್ರೀಕರಿಸಿ ಆಯುಧಗಳಲ್ಲಿಯೇ ಶ್ರೇಷ್ಠವಾದುದೆಂದು ಪ್ರಸಿದ್ಧವಾಗಿದ್ದ ವಜ್ರಾಯುಧವನ್ನು ಪ್ರಯೋಗಿಸಿದರೂ ಸರ್ವತ್ರ ಜಯಶಾಲಿಯಾಗಿದ್ದ ಆ ವಜ್ರಾಯುಧಕ್ಕೆ ನಮುಚಿಯ ಕುತ್ತಿಗೆಯ ಚರ್ಮವನ್ನು ಕೂಡ ಕತ್ತರಿಸಲು ಸಾಧ್ಯವಾಗಲಿಲ್ಲ. ಇದು ಪರಮಾದ್ಭುತವಾಗಿ ಕಂಡಿತು. ನಮುಚಿಯ ವಿಷಯದಲ್ಲಿ ವಜ್ರಾಯುಧವು ಬಲಹೀನವಾದುದನ್ನು ಕಂಡು ಇಂದ್ರನು ಭಯಪಟ್ಟನು. ಲೋಕಗಳನ್ನು ವಿಮೋಹಗೊಳಿಸುವ ರಾಕ್ಷಸ ರೂಪದ ಈ ಪ್ರಾಣಿಯು ದೈವಯೋಗದಿಂದಲೇ ಹುಟ್ಟಿರಬಹುದೇ ಎಂದು ಇಂದ್ರನು ಸಂದೇಹಿಸಿದನು.
ಈ ನನ್ನ ವಜ್ರಾಯುಧವು ಅಪ್ರತಿಹತವಾದುದು. ಹಿಂದೆ ರೆಕ್ಕೆಗಳನ್ನು ಹೊಂದಿದ್ದ ಪರ್ವತಗಳು ತಮ್ಮ ಭಾರವಾದ ರೆಕ್ಕೆಗಳಿಂದ ಎಲ್ಲೆಲ್ಲಿಯೋ ಹಾರಾಡುತ್ತಾ ಸಮಯಗಳಲ್ಲಿ ಪಟ್ಟಣಗಳ ಮೇಲೂ ಗ್ರಾಮಗಳ ಮೇಲೂ ಇಳಿದು ಸಾವಿರಾರು ಪ್ರಜೆಗಳನ್ನು ಕೊಂದು ಹಾಕುತ್ತಿದ್ದವು. ನಾನು ಈ ನನ್ನ ವಜ್ರಾಯುಧದಿಂದಲೇ ಆ ಮಹಾಪರ್ವತಗಳಲ್ಲಿದ್ದ ರೆಕ್ಕೆಗಳನ್ನು ಕತ್ತರಿಸಿ ಹಾಕಿದೆನು. ಈಗ ಅದೇ ವಜ್ರಾಯುಧವು ನಮುಚಿಯ ವಿಷಯದಲ್ಲಿ ವ್ಯರ್ಥವಾಗಿ ಬಿಟ್ಟಿದೆ. ತ್ವಷ್ಟ್ರ ಪ್ರಜಾಪತಿಯ ತಪಸ್ಸಿನ ಸಾರವೇ ವೃತ್ತಾಸುರನ ರೂಪದಲ್ಲಿ ಪ್ರಕಟವಾಗಿದ್ದಿತು. ಅಂತಹವನನ್ನೇ ನಾನು ಈ ವಜ್ರಾಯುಧದಿಂದ ಸಂಹರಿಸಿದ್ದೇನೆ. ಅತ್ಯಂತ ಬಲಿಷ್ಠನಾಗಿದ್ದ ಮತ್ತು ಸಮಸ್ತವಾದ ಶಸ್ತ್ರಾಸ್ತ್ರಗಳಿಂದಲೂ ಕಿಂಚಿತ್ತಾದರೂ ಗಾಯಗೊಳ್ಳದಿದ್ದ ಮಹಾಸುರನನ್ನು ಈ ವಜ್ರಾಯುಧದಿಂದಲೇ ನಾನು ಸಂಹರಿಸಿದ್ದೇನೆ. ಅಂತಹ ಶ್ರೇಷ್ಠವಾದ ನನ್ನ ವಜ್ರಾಯುಧವು ಅತ್ಯಲ್ಪನಾದ ಈ ನಮುಚಿ ರಾಕ್ಷಸನ ವಿಷಯದಲ್ಲಿ ಪರಾಭವವನ್ನು ಹೊಂದಿತು. ಈ ವಜ್ರಾಯುಧವು ಮಹಾಮಹಿಮನಾದ ದಧೀಚಿ ಮಹರ್ಷಿಯ ಬ್ರಹ್ಮ ತೇಜಸ್ಸಿನ ರೂಪವಾಗಿದ್ದರೂ ನಿಷ್ಕಾರಣವಾಗಿ ಬಲಗುಂದಿ ಕೇವಲ ದೊಣ್ಣೆಯಂತಾದ ಕಾರಣ ನಾನು ಇನ್ನು ಮುಂದೆ ಇದನ್ನು ಹಿಡಿಯುವುದಿಲ್ಲ ಎಂದು ಹೇಳಿಕೊಂಡು ದುಃಖಿಸುತ್ತಿದ್ದ ಮಹೇಂದ್ರನನ್ನು ಕುರಿತು ಆಕಾಶವಾಣಿಯು ಹೇಳಿತು. ನಾಯಂ ಶುಷ್ಕೇ ರಥೋ ನಾರ್ದ್ಯೈವ ನಾರ್ದ್ರೈ ವಧರ್ಮ ವಧಮರ್ಹತಿ ದಾನವಃ. ವಾಸವನೇ, ಈ ರಾಕ್ಷಸನನ್ನು ಒಣಗಿರುವ ವಸ್ತುವಿನಿಂದಾಗಲಿ ಹಸಿಯಾಗಿರುವ ವಸ್ತುವಿನಿಂದಾಗಲಿ ವಧಿಸಲು ಅಸಾಧ್ಯವಾಗುವುದಿಲ್ಲ. ಮಯಾಸ್ಯೈ ಯದ್ವರೋ ದತ್ತೋ ಮೃತ್ಯುರ್ನೈವಾರ್ದ್ರ ಶುಷ್ಕಯೋ ಅತೋನ್ಯಶ್ಚಿನ ಚಿಂತನೀಯಸ್ತೆ ಉಪಾಯೋ ಮಘವನ್ ರಿಪೋಹೋ. ಮಹೇಂದ್ರ, ನಾನು ಈ ರಾಕ್ಷಸನಿಗೆ ಒಣಗಿದ ಪದಾರ್ಥದಿಂದಾಗಲಿ ಹಸಿಯಾದ ಪದಾರ್ಥದಿಂದಾಗಲಿ ಮರಣವಾಗದು ಎಂಬ ವರವನ್ನು ಕೊಟ್ಟು ಬಿಟ್ಟಿದ್ದೇನೆ. ಆದುದರಿಂದ ಇವನನ್ನು ಸಂಹರಿಸಲು ಬೇರೆ ಯಾವುದಾದರೂ ಉಪಾಯವನ್ನು ಯೋಚಿಸು. ಮಹೇಂದ್ರನು ಆ ದೇವವಾಣಿಯನ್ನು ಕೇಳಿ ಏಕಾಗ್ರ ಚಿತ್ತನಾಗಿ ಯೋಚಿಸುತ್ತಾ ಒಣಗಿದ ಪದಾರ್ಥವೂ ಆಗಿರದೆ ಹಸಿಯ ಪದಾರ್ಥವೂ ಆಗದೇ ಇದ್ದ ನೊರೆಯು ನಮುಚಿಯನ್ನು ಸಂಹರಿಸಲು ಸಮರ್ಥವಾದ ಆಯುಧವಾಗಬಹುದೆಂದು ನಿಶ್ಚಯಿಸಿದನು. ಅಂತೆಯೇ ಇಂದ್ರನು ಆ ನೊರೆಯಿಂದಲೇ ನಮುಚಿ ರಾಕ್ಷಸನ ತಲೆಯನ್ನು ಕತ್ತರಿಸಿಬಿಟ್ಟನು. ನಮುಚಿಯ ಸಂಹಾರವಾದೊಡನೆಯೇ ಮುನಿಗಳು ಇಂದ್ರನನ್ನು ಸ್ತುತಿಸಿದರು ಮತ್ತು ಇಂದ್ರನ ಮೇಲೆ ಪುಷ್ಪಹಾರಗಳ ಮಳೆಗರೆದರು. ವಿಶ್ವಾವಸು ಪರಾವಸು ಎಂಬಿಬ್ಬರು ಗಂಧರ್ವ ಮುಖ್ಯರು ಇಂದ್ರನ ಗುಣಗಾನ ಮಾಡಿದರು. ದೇವದುಂದುಭಿಗಳು ಮೊಳಗಿದವು. ನರ್ತಕರು ಆನಂದದಿಂದ ನರ್ತನ ಮಾಡಿದರು. ವಾಯು, ಅಗ್ನಿ, ವರುಣ ಇವರೇ ಮುಂತಾದ ಲೋಕಪಾಲರು ಮೃಗಗಳನ್ನು ಸಿಂಹಗಳು ಸಂಹರಿಸುವಂತೆ ಅಸ್ತ್ರಗಳ ಸಮೂಹದಿಂದ ಎದುರಾಳಿಗಳಾದ ರಾಕ್ಷಸ ನಾಯಕರನ್ನು ಧ್ವಂಸ ಮಾಡಿದರು. ಆ ವೇಳೆಗೆ ಬ್ರಹ್ಮನಿಂದ ಕಳುಹಿಸಲ್ಪಟ್ಟಿದ್ದ ನಾರದರು ರಣರಂಗಕ್ಕೆ ಬಂದು ರಾಕ್ಷಸರು ಸಂಪೂರ್ಣವಾಗಿ ನಾಶವಾಗುತ್ತಿರುವುದನ್ನು ನೋಡಿ ಮುಂದೆ ಯುದ್ಧ ಮಾಡದಂತೆ ದೇವತೆಗಳನ್ನು ತಡೆದರು. ಭವದ್ಭಿರಮೃತಂ ಪ್ರಾಪ್ತಂ ನಾರಾಯಣ ಭುಜಾಶ್ರಯೈಹಿ ಶ್ರಿಯಾ ಸಮೇಧಿತ ಸರ್ವ ಉಪಾರ ಮತ ವಿಗ್ರಹಾತ್. ದೇವತೆಗಳೇ, ಶ್ರೀಮನ್ನಾರಾಯಣನ ಭುಜಬಲವನ್ನು ಆಶ್ರಯಿಸಿ ನೀವು ಅಮೃತವನ್ನು ಪಡೆದುಕೊಂಡಿರುವಿರಿ.
ಮೂರು ಲೋಕಗಳ ಅಧಿಪತ್ಯವನ್ನು ಪಡೆದು ಮಹೋನ್ನತರಾಗಿರುವಿರಿ. ಇನ್ನು ನೀವು ದಾನವರೊಡನೆ ಯುದ್ಧ ಮಾಡುವುದನ್ನು ನಿಲ್ಲಿಸಿರಿ. ಶ್ರೀ ಶುಕರು ಹೇಳುತ್ತಾರೆ, ಮಹಾರಾಜ, ಇಂದ್ರನೇ ಮುಂತಾದ ಎಲ್ಲ ದೇವತೆಗಳು ಮಹರ್ಷಿ ನಾರದರ ಮಾತನ್ನು ಗೌರವಿಸುತ್ತಾ ಕೋಪವನ್ನು ತೊರೆದು ಶಾಂತರಾಗಿ ಗಂಧರ್ವಾಪ್ಸರೆಯರೇ ಮೊದಲಾದ ಅನುಚರರಿಂದ ಸ್ತುತಿಸಲ್ಪಡುತ್ತಾ ಸ್ವರ್ಗಕ್ಕೆ ತೆರಳಿದರು. ಯುದ್ಧದಲ್ಲಿ ಅಳಿದುಳಿದಿದ್ದ ರಾಕ್ಷಸರು ನಾರದ ಮಹರ್ಷಿಗಳ ಇಷ್ಟದಂತೆ ವಜ್ರಾಯುಧ ಪ್ರಹಾರದಿಂದ ಸತ್ತು ಬಿದ್ದಿದ್ದ ಬಲಿಚಕ್ರವರ್ತಿಯನ್ನೆತ್ತಿಕೊಂಡು ಅಸ್ತಾಚಲಕ್ಕೆ ತೆರಳಿದರು. ದೈತ್ಯರ ಗುರುಗಳಾದ ಶುಕ್ರಾಚಾರ್ಯರು ಯುದ್ಧದಲ್ಲಿ ಮಡಿದಿದ್ದ ರಾಕ್ಷಸರ ರುಂಡ ಮುಂಡಗಳನ್ನು ತರಿಸಿ ಹೀನಾಂಗರಿಗೂ ಅಂಗಗಳನ್ನು ಜೋಡಿಸಿ ತಮ್ಮ ಸಂಜೀವಿನಿ ವಿದ್ಯೆಯಿಂದ ಅವರೆಲ್ಲರನ್ನೂ ಬದುಕಿಸಿದರು. ಬಲಿಚಕ್ರವರ್ತಿಯೂ ಕೂಡ ಶುಕ್ರಾಚಾರ್ಯರು ಸ್ಪರ್ಶಿಸಿದೊಡನೆಯೇ ಇಂದ್ರಿಯ ಶಕ್ತಿಯನ್ನು ಸ್ಮೃತಿಯನ್ನು ಪಡೆದುಕೊಂಡು ಜೀವಂತನಾದನು. ಇಂದ್ರನಿಂದ ಪರಾಜಿತನಾಗಿದ್ದರೂ ಲೋಕದಲ್ಲಿ ಕಾಲನ ಪ್ರೇರಣೆಯಿಂದ ಜಯಾಪಜಯಗಳು ಸುಖ ದುಃಖಗಳು ಉಂಟಾಗುತ್ತವೆ ಎಂಬ ತತ್ವವನ್ನು ತಿಳಿದಿದ್ದನಾದುದರಿಂದ ಆತನು ತನಗೆ ಆಗಿದ್ದ ಪರಾಜಯಕ್ಕೆ ಸ್ವಲ್ಪವಾದರೂ ದುಃಖಿಸಲಿಲ್ಲ ಎನ್ನುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಅಷ್ಟಮ ಸ್ಕಂದದ 11ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.